ಇದರಲ್ಲಿ ತಮಗೆಲ್ಲ ತಿಳಿಗಿಂತ ಏನು ಹೊಸ್ದಾಗಿ ಹೇಳಬೇಕಾದೇನಿಲ್ಲ. ಆಗುಂಬೆ, ಚಾರ್ಮಾಡಿ ಮತ್ತು ಶಿರಾಡಿ ಘಾಟ್ ಬಗ್ಗೆ. ಒಂದು ಸರಿ ಶಿರಾಡಿ ಏನಾದರೂ ಬ್ಲಾಕ್ ಆದರೆ ಎಂಟೈರ್ ಚಾರ್ಮಾಡಿ ಫುಲ್ ಬ್ಯುಸಿ ಆಗ್ಬಿಡೋದು. ಚಾರ್ಮಾಡಿ ಫುಲ್ ಬ್ಯುಸಿ ಆಗ್ಬಿಡೋದು. ಫುಲ್ ಬ್ಯುಸಿ ಆಗುತ್ತೆ ಅಂದರೆ ಒಂದೊಂದು ಸರಿ 8-10 ಗಂಟೆ ಬ್ಲಾಕ್ ಆಗಿ ನಿಂತಿರೋದು ಉಂಟು. ನಾವು ಕೂಡ ಅನುಭವಿಸಿದ್ದೀವಿ ಅದನ್ನು. ಹಾಗಾಗಿ ಶಿರಾಡಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಅಷ್ಟೇ ಇಂಪಾರ್ಟೆನ್ಸ್ ಚಾರ್ಮಾಡಿ ಕೊಡಬೇಕು, ಅಷ್ಟೇ ಇಂಪಾರ್ಟೆಂಟ್ ಈಗ ಆಗುಂಬೆಗೂ ಕೊಡ್ಬೇಕು. ಯಾಕೆಂದರೆ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಗೆ ಉಡುಪಿ ಮತ್ತು ಮಂಗಳೂರಿಗೆ ಕನೆಕ್ಷನ್ ಮಾಡ್ತಕ್ಕಂಥ ಈ ಮೂರು ಹೆದ್ದಾರಿಗಳು ಭಾಳ ಭಾಳ ಸಾವಿರಾರು ಜನ ಪ್ರವಾಸಿಗರಿಗೆ ಹೊರಗಡೆಯಿಂದ ಬರೀ ಕೇರಳದಿಂದ ಕೊಲ್ಲೂರಿಗೆ ಬರ್ತಾರೆ. ಈ ಧರ್ಮಸ್ಥಳ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಎಲ್ಲ ಇದರ ದೇವಸ್ಥಾನಗಳೆಲ್ಲ ಇರ್ತಕ್ಕಂಥದ್ದು ಅಲ್ಲೇ ಇರ್ತಕ್ಕಂಥದ್ದು ಪವಿತ್ರವಾದ ದೇವಸ್ಥಾನ. ಈ ಸಂಪರ್ಕ ಇರೋದ್ರಿಂದ ದಯಮಾಡಿ ಮಾನ್ಯ PWD ಮಂತ್ರಿಗಳು ಈಗ ಏನು ನೀವೇನು ಹೇಳ್ತೀರ, ಶಾರ್ಟ್ ಟರ್ಮ್ ಮೇಂಟೆನೆನ್ಸ್ ಸ್ಕೀಮಲ್ಲಿ ಏನೋ ಕೆಲಸ ಪ್ರಾಜೆಕ್ಟ್ ಮಾಡ್ತಾ ಇದ್ರಲ್ಲ, ಅದು ದೇವರಾಣ ಒಂದು ಪೈಸದ್ದು ಉಪಯೋಗ ಆಗ್ತಾ ಇಲ್ಲ. ಈಗ ಅದು ಈ ವರ್ಷಕ್ಕೆ 18, 23, 24 18 ಕೋಟಿ ಇಟ್ಟಿದ್ರಿ, ಮತ್ತು 23, 24ಕ್ಕೆ 39 ಕೋಟಿನ ಎಷ್ಟು ಇಟ್ಟಿದ್ರಿ. ಆದರೆ ಎಲ್ಲ ನಾನು ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಆಲ್ಟರ್ನೇಟ್ ಡೇಸು ಅಲ್ಲಿ ತಿರುಗ್ತಾ ಇರ್ತೀನಿ. ನಾನು ನೋಡ್ತೀನಿ, ಆ ತಡೆಗೋಡೆ ಕಟ್ತಾರೆ ಒಂದು, ಅಲ್ಲಿ ಒಂದು ಕೊಟ್ಟಿರ್ತಾರೆ, ಇನ್ನೊಂದು ಸರಿಗೆ ಬರೋತ್ತಿಗೆ ಆ ಗೋಡೆನೇ ಬಿದ್ದೋಗಿರುತ್ತೆ. ಭಾಳ ಅಷ್ಟು ವೈಜ್ಞಾನಿಕವಾಗಿ ಮತ್ತು ಅಷ್ಟು ಕಳಪೆ ಕಾಮಗಾರಿ ಮಾಡಿರೋದನ್ನ ನಾನು ಎಲ್ಲೂ ನೋಡಿಲ್ಲ. ಬಟ್ ಮಾಡೋಕ್ಕೂ ಆಗಲ್ಲ. ಮಾಡ್ಬೇಕಾದ್ರೆ ಅದಕ್ಕೊಂದು ಸರಿಯಾದ ರೂಪುರೇಷೆಗಳು ತಯಾರು ಮಾಡಿದರೆ ಮಾತ್ರ. ಇದರ್ವೈಸ್ ನೀವು ಅಣ್ಣಪ್ಪ ದೇವಸ್ಥಾನದಿಂದ ಏನು ಅಂದರೆ ಮುಂದಕ್ಕೆ ಹೋದ ತಕ್ಷಣ ಅಲ್ಲೊಂದು ದೊಡ್ಡ ಬಂಡೆ ಇದೆ. ಆ ಬಂಡೆ ಹತ್ರ ಹೆಂಗಿದೆ ಅಂತೇಳಿದ್ರೆ ಒಂದೇ ವೆಹಿಕಲ್ಲು ಕರೆಕ್ಟಾಗಿ ಪಾಸ್ ಆಗುತ್ತೆ. ಇನ್ನೊಂದು ವೆಹಿಕಲ್ ಆ ಕಡೆಯಿಂದ ಬಂತು ಅಂತೇಳಿದ್ರೆ ಸಾಧ್ಯನೇ ಇಲ್ಲ. ಯಾವ ಬೇರೆ ಪಾಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅದನ್ನು ಮಾಡೋದಕ್ಕೆ ಭಾಳ ಸ್ಕಿಲ್ಡ್ ಮತ್ತು ಸ್ವಲ್ಪ ಹಣ ಖರ್ಚು ಮಾಡಿ ಮಾಡಿದ್ರೆ ಮಾತ್ರ ಅದರ ಅನುಕೂಲ ಇದೆಯಲ್ಲ, ಅನುಕೂಲ ಮಾತ್ರ ಲಕ್ಷಾಂತರ ಮಂದಿಗೆ ಭಾಳ ಸುಲಭ. ಆಮೇಲೆ ಈ ಈಗ ಧರ್ಮಸ್ಥಳಕ್ಕೆ ಒಂದು ಕಾಲದಲ್ಲಿ ನಾನು ಚಿಕ್ಕಮಗಳೂರಿಂದ ಸುಮಾರು ಒಂದು ಗಂಟೆ 5 ನಿಮಿಷ 10 ನಿಮಿಷಕ್ಕೆ ರೀಚ್ ಆಗ್ತಾಯಿದ್ದೆ ನಾನು. ಇವತ್ತು 2 ಅವರ್ಸ್ ಆದರೂ 3 hour, 2.5 hours ಆದರೂ ಆಗೋದಿಲ್ಲ. ಈ ಪರಿಸ್ಥಿತಿ ಇದೆ. ದಯಮಾಡಿ ಅದ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡಿ. ಇದು ಸೆಂಟ್ರಲ್ಲಿಗೆ ಬರುತ್ತೆ, ಇನ್ನೊಂದಕ್ಕೆ ಬರುತ್ತೆ ಅನ್ನೋ ವಿಚಾರ ಎಲ್ಲ ನೀವು ಬರೆದು ಸೆಂಟ್ರಲ್ಲಿಗೆ ಮಾಡಬೇಕು, ಯಾವ್ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಈ ನಾವು ಹೇಳಿರೋ ಅಷ್ಟು ಘಾಟಿನೂ ಇಂಪಾರ್ಟೆಂಟೇ. ಅದರಲ್ಲಿ ಈ ಮೂರಂತೂ ಭಾಳ ಇಂಪಾರ್ಟೆಂಟ್ ಸಂಪರ್ಕ ಇರ್ತಕ್ಕಂಥದ್ದು. ಹಾಗಾಗಿ ಆ ಕೆಲಸ ತಾವು ಮಾಡಬೇಕು, ಹೇಗಾದರೂ ಮಾಡಿ ಮಾಡಬೇಕು. ಭಾಳ ವರ್ಷದ್ದು ಇದಿದೆ. ಅದು ಯಾರೋ ಹೇಳಿದ್ರು ಈ ವರ್ಷ ಸುರಂಗ ಮಾರ್ಗ ಬಂತು, ಆಗುಂಬೆಗೆ ಬಂತು ಅಂತ ಹೇಳ್ತಾ ಇದ್ರು, ಮಾಡ್ತಾ ಇದ್ದಾರೆ ಅಂತ. ಹಾಗೆ ಇದ್ರು ಮಾಡ್ತಾ ಇದ್ದಾರೆ.
ಮಂಜುನಾಥ್ ಭಂಡಾರಿ, ಮಂಜುನಾಥ್.
ದಯಮಾಡಿ ನೋಡಿ ಅದ್ರ ಬಗ್ಗೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.